ಕರ್ನಾಟಕ ಗೃಹ ಮಂಡಳಿ ಕಡೆಯಿಂದ ಅರ್ಜಿ ಕರೆಯಲಾಗಿದೆ ಫ್ರೆಂಡ್. ಖಾಲಿ ನಿವೇಶನಗಳಿಗೆ ಅಂದರೆ ಸೈಟುಗಳಿಗೆ ಅರ್ಜಿ ಕರೆಯಲಾಗಿದೆ. ಆಸಕ್ತಿ ಇರುವಂಥವ್ರು ನೀವು ಅರ್ಜಿ ಹಾಕಬಹುದು ಫ್ರೆಂಡ್. ಇದು ಮೊದಲಿಗೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿ ಪ್ರಾರಂಭ ಆಗಿದೆ. ಇದು ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿದೆ. ಆಸಕ್ತಿ ಇರುವಂಥವ್ರು ಅರ್ಜಿ ಸಲ್ಲಿಸಿ. ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೈದು. ಹಾಗಾದರೆ ಬನ್ನಿ, ಯಾವ ಜಿಲ್ಲೆ, ಯಾವ ತಾಲೂಕು ಎಲ್ಲ ಸಂಪೂರ್ಣವಾಗಿ ನೋಡೋಣ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಕೆ ಎಚ್ ಬಿ ಅಂದರೆ ಕರ್ನಾಟಕ ಗೃಹ ಮಂಡಳಿ ಕಡೆಯಿಂದ ಖಾಲಿ ಸೈಟ್ಗಳ ಸಾರ್ವಜನಿಕರ ಅರ್ಜಿ ಕರೆಯಲಾಗಿದೆ ಫ್ರೆಂಡ್. ಏನು ನಿವೇಶನಗಳಿಗೆ ಆಸಕ್ತಿ ಇರುವಂಥವ್ರು ಸಾರ್ವಜನಿಕರು ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಇದು ಗೃಹ ಮಂಡಳಿ ಅನ್ನೋದು ಒಂದು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸೈಟ್ಗಳಾಗಲಿ ಫ್ಲ್ಯಾಟ್ಗಳಾಗಲಿ ನಿರ್ಮಾಣ ಮಾಡಿ, ಬಡಾವಣೆ ಮಾಡಿ ಹಂಚಿಕೆ ಮಾಡ್ತಾ ಇದ್ದಾರೆ ಫ್ರೆಂಡ್. ಈ ಸದ್ಯಕ್ಕೆ ನಾನೀಗ ಹೊಸದಾಗಿ ಈ ಕರ್ನಾಟಕ ಗೃಹ ಮಂಡಳಿಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಬನ್ನಿ, ಹಾಗಾದರೆ ಯಾವ ಜಾಗದಲ್ಲಿ ಇದು ಕ ಗೃಹ ಮಂಡಳಿ ಕಡೆಯಿಂದ ನಿವೇಶನ ಅರ್ಜಿ ಕರೆಯಲಾಗಿದೆ ಅಂತ ನೋಡೋಣ. ಫ್ರೆಂಡ್, ಮೊದಲಿಗೆ ಇದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕಸಬಾ ಹೋಬಳಿ ಹಂಪಾಪುರ ಗ್ರಾಮದಲ್ಲಿ ವಿವಿಧ ಸರ್ವೆ ನಂಬರ್ಗಳಲ್ಲಿ ಜಂಟಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಿರುವಂಥ ಇ ಎ ಇ ಡಬ್ಲ್ಯೂ ಎಸ್ ಮತ್ತು ಎಲ್ ಐ ಜಿ ವರ್ಗದ ನಿವೇಶನಗಳನ್ನು ಹಂಚಿಕೆ ಮಾಡಲು ಸಾರ್ವಜನಿಕರಿಗೆ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಇದು ಏನು ನಿಮಗೆ ತಿಳಿಸ್ತಾ ಇದ್ದೀನಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಹಂಪಾಪುರ ಸುಮಾರು ವಿವಿಧ ಸರ್ವೆ ನಂಬರ್ಗಳಲ್ಲಿ ನಿವೇಶನಗಳು ಸಾರ್ವಜನಿಕ ಅರ್ಜಿ ಕರೆಯಲಾಗಿದೆ. ಫ್ರೆಂಡ್, ಇದು ಯಾವ ವರ್ಗದಲ್ಲೂ ಅಂತ ಸೆಕ್ರೆಟರಿ ಇ ಡಬ್ಲ್ಯೂ ಎಸ್ ವರ್ಗ ಮತ್ತು ಎಲ್ ಐ ಜಿ ವರ್ಗದವರಿಗೆ ಮಾತ್ರ ಇದು ಅನ್ವಯಿಸುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಫ್ರೆಂಡ್, ನೀವು ಏನಾರ ಸಾರ್ವಜನಿಕವಾಗಿ ಅರ್ಜಿ ಸಲ್ಲಿಸಬೇಕು ಅಂದರೆ ಮೊದಲಿಗೆ ನೀವು ಠೇವಣಿ ಅಮೌಂಟು ಇಡಬೇಕಾಗತ್ತೆ. ಅಂದರೆ ಅರ್ಜಿ ಶುಲ್ಕ ಅಂತ ತಗೊಂತಾರೆ. ಎಷ್ಟೆಷ್ಟು ಮತ್ತು ಇದರ ಸ್ಕ್ವೇರ್ ಫೀಟ್ ಎಷ್ಟು ಮತ್ತು ಮೊದಲಿಗೆ ನಾವು ಅಡ್ವಾನ್ಸ್ ಎಷ್ಟು ಕಟ್ಟಬೇಕು ಅಂತ ಇಲ್ಲಿ ಸಂಪೂರ್ಣವಾಗಿ ನಾವು ಮಾಹಿತಿ ಕೊಟ್ಟಿದ್ದಾರೆ. ನೀವೇನಾರ ಈ ಪೇಮೆಂಟ್ ಮುಖಾಂತರ ನೀವು ಠೇವಣಿ ಕಟ್ಟಬೇಕಾಗುತ್ತೆ. ಆನ್ಲೈನ್ ಪೇಮೆಂಟ್, ಇ ಪೇಮೆಂಟ್ ಮುಖಾಂತರ ನೀವು ಅರ್ಜಿ ಹಣ ಕಟ್ಟಬೇಕಾಗುತ್ತೆ. ಬನ್ನಿ ನೋಡೋಣ ಹಾಗಾದರೆ ಎಷ್ಟು ಸೈಟ್ಗಳಿದ್ದಾವೆ ಮತ್ತು ಎಷ್ಟು ನೋಂದಣಿ ಶುಲ್ಕ ಅಂದರೆ ಅರ್ಜಿ ಶುಲ್ಕ ಎಷ್ಟಾಗುತ್ತೆ ಮತ್ತು ಪ್ರಾರಂಭ ಠೇವಣಿ ನಾವು ಎಷ್ಟು ಕಟ್ಟಬೇಕು ಮತ್ತು ಸ್ಕ್ವೇರ್ ಫೀಟಿಗೆ ಎಷ್ಟಾಗುತ್ತೆ ಅಂತ ನೋಡೋದಾದರೆ ಬನ್ನಿ ಹಾಗಾದ್ರೆ ನೋಡೋಣ. ಫ್ರೆಂಡ್, ಇಲ್ಲಿ ಕೊಟ್ಟಿದ್ದಾರೆ ಅವರೇ ಇಲ್ಲಿ ಟೋಟಲ್ ಇಲ್ಲಿ ಸೈಟ್ಗಳು ನಿವೇಶನಗಳು ತೊಂಬತ್ತೆರಡು ಇ ಡಬ್ಲ್ಯೂ ಎಸ್ನವ್ರಿಗೆ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಅವ್ರಿಗೆ ಮೊದಲಿಗೆ ಅರ್ಜಿ ಶುಲ್ಕ ಮುನ್ನೂರು ರೂಪಾಯಿ ಇರುತ್ತೆ. ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕ ಮತ್ತು ಆರಂಭಿಕ ಠೇವಣಿ. ನೀವೇನಾದ್ರು ಸೈಟ್ ನೀವು ತಗೊಬೇಕು ಅಂದರೆ ಈ ಲಾಟ್ರಿ ಮುಖಾಂತರ ತಗೊಬೇಕು ಅಂದರೆ ನಿಮಗೆ ಮೊದಲಿಗೆ ಠೇವಣಿ ಇಪ್ಪತ್ತೈದು ಸಾವಿರ ಠೇವಣಿ ನೀವು ಇಲ್ಲಿ ಇಡಬೇಕಾಗುತ್ತೆ. ಆ ಫ್ರೆಂಡ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಷ್ಟು ಇಲ್ಲಿ ಅಂದ ಆರುನೂರು ರೂಪಾಯಿ ಚದರ ಅಡಿಗೆ ಅಂತ ಕೊಟ್ಟಿದ್ದಾರೆ. ಒಂದು ಚದರ ಅಡಿಗೆ ಆರುನೂರು ರೂಪಾಯಿ ಕೊಟ್ಟಿದ್ದಾರೆ. ಆ ಫ್ರೆಂಡ್, ಇಲ್ಲಿ ಇದು ಚದರ ಮೀಟ್ರಲ್ಗೂ ಸಹ ಇಲ್ಲಿ ಕೊಟ್ಟಿದ್ದಾರೆ. ಅದು ನೀವು ನೋಡ್ಕೋಬೋದು. ಇಲ್ಲಿ ಕ್ಲಿಯರಾಗಿ ನಿಮಗೆ ಮೆನ್ಷನ್ ಮಾಡಿ ತೋರಿಸ್ತಾ ಇರ್ತೀನಿ. ಇಷ್ಟು ಈಗ ಇ ಇ ಡಬ್ಲ್ಯೂ ಎಸ್ನವ್ರಿಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಎಲ್ ಐ ಜಿ ವರ್ಗದವ್ರಿಗೆ, ಈ ಎಲ್ ಐ ಜಿ ವರ್ಗದವ್ರಿಗೆ ಸುಮಾರು ಅರವತ್ತೆಂಟು ನಿವೇಶನಗಳಿದ್ದಾವೆ. ಐನೂರು ರೂಪಾಯಿ ಇವರಿಗೆ ಅರ್ಜಿ ಶುಲ್ಕ ಇರುತ್ತೆ. ಆ ನಂತರ ಇವರಿಗೆ ಐವತ್ತು ಸಾವಿರ ಇವರು ಕಟ್ಟಬೇಕಾಗುತ್ತೆ. ಎಲ್ ಐ ಜಿ ಅವರು ಐವತ್ತು ಸಾವಿರ ರೂಪಾಯಿ ಇವರು ಆರಂಭಿಕ ಠೇವಣಿ ಕಟ್ಟಬೇಕಾಗುತ್ತೆ. ಮತ್ತು ಇವರಿಗೆ ಸ್ಕ್ವೇರ್ ಫೀಟ್ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ ಸ್ಕ್ವೇರ್ ಫೀಟಲ್ಲಿ, ಅಂದರೆ ಚದರ ಅಡಿಗೆ ಇರುತ್ತೆ. ಇವರು ಇಲ್ಲಿ ತ- ಚದರ ಮೀಟರ್ಗೆ ಇಲ್ಲಿ ಕೊಟ್ಟಿದ್ದಾರೆ ಹನ್ನೆರಡು ಸಾವಿರದ ಒಂಬೈನೂರ ಹದಿನಾರು ರೂಪಾಯಿ ಪಾಯಿಂಟ್ ಏಯ್ಟಿ ಅಂತ ಕೊಟ್ಟಿದ್ದಾರೆ. ಬಟ್ ಇಷ್ಟು ಇಲ್ಲಿ ನೀವು ಈ ಆ, ಏನು ಇ ಡಬ್ಲ್ಯೂ ಎಸ್ ಆರ್ಗೆ ಮತ್ತು ಎಲ್ ಐ ಜಿ ಅವ್ರಿಗೆ ಇಲ್ಲಿ ಮ್, ಕೊಟ್ಟಿರೋಂತಹ ಸ್ಕ್ವೇರ್ ಫೀಟ್ ಪ್ರಕಾರ ಸ್ಕ್ವೇರ್ ಫೀಟಲ್ಲಿ ಇಷ್ಟು ಅಮೌಂಟು ಮತ್ತು ಐವತ್ತು ಸಾವಿರ ರೂಪಾಯಿ ನೀವು ಆರಂಭಿಕ ಠೇವಣಿ ಕಟ್ಟಬೇಕಾಗುತ್ತೆ. ಅರ್ಜಿ ಶುಲ್ಕ ನೀವು ಅರ್ಜಿ ಹಾಕಬೇಕು ಅಂದರೆ ಮಿನಿಮಮ್ಮು ಇ ಡಬ್ಲ್ಯೂ ಎಸ್ನವ್ರಿಗೆ ಮುನ್ನೂರು ರೂಪಾಯಿ ಆಗುತ್ತೆ, ಎಲ್ ಐ ಜಿ ಅವರಿಗೆ ಐನೂರು ರೂಪಾಯಿ ಆಗುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತೀನಿ. ನಿಮ್ಗೆ ಆಗಲೂ ನೀವು ಆನ್ಲೈನಲ್ಲಿ ನೀವು ಎಲ್ಲ ಡೀಟೇಲ್ಸ್ ನೋಡ್ಕೋಬೇಕು ಅಂದರೆ ನೋಡಿ ಫ್ರೆಂಡ್, ಇಲ್ಲಿ ಆ, ಇಲ್ಲಿ ಕೊಟ್ಟಿರೋ ಕೆ ಎಚ್ ಬಿ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಿಗೆ ನೀವು ಮಾಡಬೇಕು. ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೂ ನೀವು ತೋರಿಸ್ತಾ ಇರ್ತೀನಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಷರತ್ತುಗಳು ಇಲ್ಲಿ ಇದ್ದಾವೆ. ಏನು ಷರತ್ತು ಅಂತ ನೋಡೋದಾದರೆ ಆ- ಆಯಾ ವರ್ಗದಡಿಯಲ್ಲಿ ಆ, ಮೀಸಲಾತಿ ಅರ್ಜಿ ಸಲ್ಲಿಸುವಂಥವ್ರು, ನೀವು ಯಾವ ಯಾವ ವರ್ಗಕ್ಕೆ ಸೇರ್ತೀರ ಆ ವರ್ಗದವರು, ಮ- ಏನೋ ಎಸ್ ಸಿ ಆಗಿದ್ದಾರೆ ಎಸ್ ಸಿ ಸರ್ಟಿಫಿಕೇಟ್ ಆಗಿರ್ಬೋದು, ಎಸ್ ಟಿ ಜನಾಂಗದವರು ಎಸ್ ಟಿ ಸರ್ಟಿಫಿಕೇಟ್ ಆಗಿರ್ಬೇಕು, ಮತ್ತು ಏನಾರ ಸೀನಿಯರ್ ಸಿಟಿಸನ್ ಆಗಿರ್ಬೋದು, ಮತ್ತು ಮ ಪೆನ್ಷನ್ ಹ್ಯಾಂಡಿಕ್ಯಾಪ್ಟರ್ ಆಗಿರ್ಬೇಕು, ಅಥವಾ ಆಯಾ ಸರ್ಟಿಫಿಕೇಟು, ಮಾಜಿ ಸೈನಿಕರಾಗಿರ್ಬೋದು, ನಿಮ್ಮ ಹತ್ರ ದಾಖಲೆ ಇರುವಂತಹ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಇ ಡಬ್ಲ್ಯೂ ಎಸ್ ನಿವೇಶನಗಳು ಸುಮಾರು ಐವತ್ತು ಆ, ರಷ್ಟು ರಿಯಾಯಿತಿ ದರದಲ್ಲಿ ಹಂಚಿಕೆ ಆ, ಮಾಡುತ್ತಿರುವುದರಿಂದ ಆರ್ಥಿಕ ದುರ್ಬಲ ವರ್ಗದ ನಿವೇಶನಗಳಿಗೆ ಅರ್ಜಿ ಸಲ್ಲಿಸುವ ನಗರ ಪ್ರದೇಶದಲ್ಲಿ ಇನ್ಕಮ್, ಅಂದರೆ ಇದು ಬಡವರಿಗೆ ಅಂತ ಮ್, ಕೊಡ್ತಿರೋದ್ರಿಂದ ಇದು ಇನ್ಕಮ್ ಸಹ ಇನ್ಕಮು ಸಹ ಇವ್ರು ಕೇಳ್ತಾ ಇದ್ದಾರೆ ಐವತ್ತು ಪರ್ಸೆಂಟ್. ಅಂದರೆ ಈ ರೇಟು ಏನು ಸೈಟಿನ ರೇಟ್ ಇದೆಯೋ ಆ ಸೈಟ್ನಲ್ಲಿ ಐವತ್ತು ಪರ್ಸೆಂಟ್ ಕೊಡೋದ್ರಿಂದ ಇನ್ಕಮ್ ಸರ್ಟಿಫಿಕೇಟ್ ಅವರು ಎಷ್ಟಿರಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ನಗರ ಆ, ಆ, ನಗರ ಪ್ರದೇಶಗಳಲ್ಲಿ ಆ, ಸುಮಾರು ಎರಡು ಲಕ್ಷ ಆ, ಒಳಗಡೆ ಇರಬೇಕು. ನಗರ ಪ್ರದೇಶ ವಾಸ ಮಾಡೋರಿಗೆ ಇಂಥ ಆದಾಯ ಸ ಆ, ಆದಾಯ ಅವ್ರು ಎರಡು ಲಕ್ಷ ಒಳಗೆ ಇರಬೇಕು. ಅದೇ ಥರ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರೋರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗಡೆ ಇರಬೇಕು. ಇಷ್ಟು ಆದಾಯ ಇರುವಂಥವ್ರು ಇಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತಾರೆ. ಮತ್ತು ತಹಸೀಲ್ದಾರ್ ಕಡೆಯಿಂದ ಆರ್ ಡಿ ನಂಬರ್ ಇರುವಂತಹ ಇನ್ಕಮ್ ಸರ್ಟಿಫಿಕೇಟು ಅಪ್ಲೋಡ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಅದೇ ಥರ ನಿವೇಶನ ಹಂಚಿಕೆಯಾದ ಆದಾಯ ಪ್ರಮಾಣ ಪತ್ರ ನೀವು ಅಪ್ಲೋಡ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ಥರ ಕರ್ನಾಟಕದಲ್ಲಿ ಸುಮಾರು ಹತ್ತು ವರ್ಷ ಆ, ನೀವು ಇಲ್ಲಿ ವಾಸವಾಗಿರಬೇಕು ಅಂತ ಕೊಡ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಲು ನೀವು ಸುಮಾರು ಕಡಿಮೆ ಅಂದರೂ ಹತ್ತು ವರ್ಷ ನಮ್ಮ ಕರ್ನಾಟಕದಲ್ಲಿ ನೀವು ವಾಸವಾಗಿರಬೇಕು ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಯಾರಾದರೂ ತಗೋಬೋದು ಅನಿಸುತ್ತೆ, ಯಾಕಂದರೆ ಇಷ್ಟು ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದರೆ ನೀವು ಯಾರಾದರೂ ಅರ್ಜಿ ಸಲ್ಲಿಸ್ಕೋಬೋದು. ಅರ್ಜಿದಾರರು ಆ, ಯಾವುದೇ ರೀತಿಯ ಆ, ಸಂಸ್ಥೆ ಪ್ರಾಧಿಕಾರ ಆಗಲಿ ಅಥವಾ ಮನೆ ನಿವೇಶನ ಪಡೆದಿಲ್ಲ ಒಂದು ರೋಟ್ರಿ ಮುಖಾಂತರ ಆ ಪ್ರಯಾಣಿಸ ಪ್ರಮಾಣ ಪತ್ರವನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಈ ಸೈಟ್ ನೀವು ತಗೊಬೇಕು ಅಂದರೆ ಇ ಡಬ್ಲ್ಯೂ ಎಸ್ ಅಲ್ಲಿ ನೀವು ಯಾವುದೇ ಒಂದು ಸಂಘ ಸಂಸ್ಥೆ ಕಡೆಯಿಂದ ಮನೆ ಆಗಿರಲಿ, ಸೈಟೇ ಆಗಿರಲಿ, ನೀವು ತಗೊಂಡಿರಬಾರ್ದು ಅಂದರೆ ರೋಟ್ರಿ ಮಾಡಿಸಿ ಮುಂಚೆ ನೀವು ಅಪ್ಲೋಡ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಫ್ರೆಂಡ್, ಇದು ಸ್ವತ್ತುಗಳು ಏನು ಪ್ರವರ್ಗವಾರು ಅಂದರೆ ಏನು ಪ್ರವರ್ಗಗಳು ಇರ್ತಾರ ವಿಂಗಡಿಸಿ ಈ ಲಾಟ್ರಿ ಮುಖಾಂತರ ಹಂಚಿಕೆ ಮಾಡಲಾಗುವುದು. ಅಂದರೆ ಈ ಲಾಟ್ರಿ ಮುಖಾಂತರ ಇದು ಹಂಚಿಕೆ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. Friend, E W S site site ಏನೋ ನೀವು ತಗೊಂಡ್ರೆ, ಅಂದರೆ ನಿವೇಶನ ನೀವೇನೋ ಅಂತಂದರೆ ಸುಮಾರು ಐದು ವರ್ಷ ಪರಭಾವನೆ ಮಾಡೋಂಗಿಲ್ಲ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅಂದರೆ ನೀವು ಇ ಡಬ್ಲ್ಯೂ ಎಸ್ ಅಲ್ಲಿ ನೀವೇನಾರು ಅರ್ಜಿ ತಗೊಂಡ್ರೆ ನೀವು ಸುಮಾರು ಐದು ವರ್ಷ ಯಾವುದೇ ಥರದ್ದು ನೀವು ಆ, ಪ್ರಭಾವನೆ ಬೇರೆಯವ್ರಿಗೆ ಮಾರೋದಾಗಲಿ ಕೊಡೋದಾಗಲಿ ಇಲ್ಲ ಅಂತ ಇವರು ಕ್ಲಿಯರ್ ಕಟ್ಟಾಗಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ಆ, ದಾಖಲೆಗಳು ಇಲ್ಲಿ ಕಂಡೀಷನ್ ಇಷ್ಟು ಹಾಕಿದ್ದಾರೆ. ಮತ್ತು ಅರ್ಜಿ ಆ, ಹಂಚಿಕೆಯಾದ ಹಂಚಿಕೆಯಾಗದ ಅರ್ಜಿದಾರರ ಠೇವಣಿಯನ್ನು ಹಣವನ್ನು ಯಾವುದೇ ಬಡ್ಡಿ ಇಲ್ಲದೆ ಮರುಪಾವತಿ ಆ, ಮಾಡಲಾಗುವುದು ಅಂತ ಕೇಳ್ತಾ ಇದ್ದಾರೆ. ಅಂದರೆ ನೀವೇನಾರ ಆ, ಠೇವಣಿ ಕಟ್ಟಿರ್ತೀರ, ಹಂಚಿಕೆ ಆಗ್ದಿಲ್ದಂಗೆ ಇದ್ದರೆ ಅಂತ ಅಮೌಂಟು ನಿಮ್ಗೆ ಯಾವುದೇ ಥರ ಬಡ್ಡಿ ಇಲ್ದಂಗೆ ನಾವು ವಾಪಸ್ ಕೊಡ್ತಾ ಇದ್ವಿ. ನೋಂದಣಿ ಶುಲ್ಕ ಮರು ಮರುಪಾವತಿಸುವುದಿಲ್ಲ. ಅಂದರೆ ನೀವು ಅರ್ಜಿ ಹಾಕೋಕ್ಕೆ ಎಲ್ ಎಲ್ I G ಆಗಿರ್ಬೋದು, ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಅವ್ರು ಅರ್ಜಿ ಹಾಕೋಕ್ಕೆ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಆ, ಕೊಟ್ಟು ನೀವು ಅರ್ಜಿ ಹಾಕಿರ್ತೀರ, ಅದು ಯಾವುದೇ ಕಾರಣಕ್ಕೂ ಮರುಪಾವತಿ ಮಾಡಲ್ಲ ಅರ್ಜಿ ಶುಲ್ಕ ಅಂತ ಹೇಳಿ ಕಟ್ಟಿರೋದು. ನೀವು ಠೇವಣಿ ಮಾಡಿರೋ ನಿಮ್ಮ ಹಣ ವಾಪಸ್ ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಆ, ಕೊನೆಯ ಲಾಸ್ಟ್ ಡೇಟನ್ನು ಸಹ ಇಲ್ಲಿ ತಿಳಿಸಿದ್ದಾರೆ ನೋಡಿ. ನಿಮಗೆ ಲಾಸ್ಟ್ ಡೇಟು ಇದು ಅರ್ಜಿ ಸಲ್ಲಿಸೋಂಥದ್ದು ಲಾಸ್ಟ್ ಡೇಟು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ನೋಡಿ ಫ್ರೆಂಡ್, ಹನ್ನೊಂದನೇ ತಾರೀ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಸ್ಟಾರ್ಟ್ ಆಗಿದೆ. ಆ, ಸದ್ಯಕ್ಕೆ ಇನ್ನು ಕೇವಲ ಜಾಸ್ತಿ ದಿನ ಇಲ್ಲ, ಇದು ಕೇವಲ ಇನ್ನು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿದೆ. ಅರ್ಜಿ ಸಲ್ಲಿಸೋಂಥವ್ರು ದಯವಿಟ್ಟು ಅರ್ಜಿ ಸಲ್ಲಿಸಿ. ಇನ್ನು ಕೇವಲ ನಾಲ್ಕು ದಿನ ಇದೆ. ಆ ಫ್ರೆಂಡ್ನ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆ, ಇದು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಆದರೆ ಇನ್ನೂ ನಾಲ್ಕು ದಿವಸ ಇದ್ದಾವೆ, ಜನಗಳು ಗೊತ್ತಾಗಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ಈ ಸದ್ಯಕ್ಕೆ ನಿಮಗೆ ಆಸಕ್ತಿ ಇರೋವಂಥವ್ರು ಏನು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಆ, ಕಸಬಾ ಹೋಬಳಿ ಹಂಪಾಪುರ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ನೀವು ಅರ್ಜಿ ಸಲ್ಲಿಸುವಂಥದ್ದು ಸಲ್ಸ್. ಫ್ರೆಂಡ್, ನಿಮ್ಗೆ ಯಾವುದೇ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ಇಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಪ್ರತಿಯೊಂದು ಡೀಟೇಲ್ಸು ನೀವು ಓದ್ಕೊಂಡು ನೋಡ್ಕೋಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.